ಹಾಯ್ ಹಲೋ ಫ್ರೆಂಡ್ಸ್, ಇವತ್ತೊಂದು ಲಾಂಗ್ ವಿಡಿಯೋ ಮಾಡೋಣ ಅಂದ್ಕೊಂಡಿದ್ದೀನಿ. ಅದು ಜಮೀನಲ್ಲಿ ನಮ್ಮ ಹೊಲದ ಹತ್ರ ತೊಗರಿ ಗಿಡ ಮತ್ತು ತೆಂಗಿನ ಮರಗಳನ್ನ ಹೊಲ ಎಲ್ಲ ತೋರಿಸ್ತೀನಿ ಇವತ್ತು. ನೋಡಿ, ತೊಗರಿ ಗಿಡ ಒಂದೇ ಒಂದು ಹೊಲಕ್ಕೆ ಹಾಕಿದ್ದೀವಿ. ಒಂದೊಂದು ಇವಾಗ ಹೂ ಕಚ್ತಿದೆ, ಒಂದೊಂದು ಕಾಯಿ ಆಗೈತೆ. ಅದ್ರಲ್ಲಿ ಅರ್ಧ ನವಿಲುಗಳು ಕೋತಿಗಳು ಎಲ್ಲ ಕಡಿಕೊಂಡು ತಿನ್ಕೊಂಡಿದ್ದಾವೆ ಎಳ್ಕೊಂಡು. ಮನುಷ್ಯರಿಗೆ ಏನೂ ಇಲ್ಲ, ಎಲ್ಲ ಕೋತಿಗಳು ತಿನ್ಕೊಂಡವೆ. ನೋಡಿ, ಇನ್ನೂ ಒಂದೊಂದು ಕಾಯೇ ಆಗಿಲ್ಲ, ಆ ಥರ ಆಗೈತೆ. ಒಂದೊಂದು ಗಿಡ ಒಣಗೇ ಹೋಗೈತೆ, ಒಂದೊಂದು ಗಿಡ ಚೆನ್ನಾಗಿ ಬಿಟ್ಟೈತೆ. ಆ ಥರ ಆಗೈತೆ ತೊಗರಿ ಗಿಡ. ಈ ಸಲ ಫುಲ್ ಲಾಸ್ ತೊಗರಿ ಗಿಡ. ಇನ್ನು ಜಮೀನು ನೋಡೋದಾದರೆ ನೋಡಿ ಯಾವ ಥರ. ನಾವು ವ್ಯವಸಾಯ ಮಾಡೋರು ಬೋರು ಗೀರು ಇಲ್ಲ ಅಂತ ಅನ್ನೋರು ಏನು ಮಾಡಬೇಕು? ಮಳೆನೇ ಕಾಯಬೇಕು. ಮಳೆ ಬಂದಾಗ ಉಳ್ಸೋದು ಅದೇ, ಆದ್ದರಿಂದ ಫಲ ಬಿಡಬೇಕು ತೆಂಗಿನ ಮರಗಳು. ಇಲ್ಲಾಂದರೆ ಏನೂ ಇಲ್ಲ. ಮರಗಳು, ತೆಂಗಿನ ಮರ ನೋಡಿ, ಅರ್ಧ ಎಳ್ನೀರೆಲ್ಲನೂ ಕೋತಿಗಳೇ ಕುಡ್ಕೊಂಡವೆ ನೋಡಿ. ಎಲ್ಲ ಬುಂಡೆ ಎಲ್ಲನೂ ಹೆಂಗಾಗವೆ ಎಳ್ನೀರು ಕುಡ್ದು. ಇಷ್ಟೇ ರೈತರು ಕಷ್ಟ ನೋಡಿ ಹೆಂಗೈತೆ. ಅರ್ಧ ಹಕ್ಕಿ ಪಕ್ಷಿಗಳಿಗೆ ಕೋತಿ. ನೋಡಿ, ಇದು ತೆಂಗಿನ ಸೊಸೆ ನೆಟ್ಟಿರೋದು. ನೆಕ್ಸ್ಟು ಇದು ಅಡಿಕೆ ಸೊಸಿ, ಅಡಿಕೆ ಸೊಸಿಗಳು. ಅದೇ ರೈತ್ರದ್ದು ಏನಪ್ಪ ಅಂದರೆ ಮುಂಗಾರು ಹಿಂಗಾರು ಮಳೆ ಕಾಯಬೇಕು. ಆ ಮಳೆಲೇ ಜೀವನ, ಬೋರ್ ಇಲ್ಲದೆ ಹೋದವ್ರ ಜೀವನ ಅದು. ನೋಡಿ, ಕೋತಿ ಎಷ್ಟು ಎಳ್ನೀರು ಕುಡ್ದು ಬುಂಡೆ ಎಲ್ಲನೂ ಬಿಸಾಕ್ಬಿಟ್ಟು ಹೋಗೈತೆ. ಅದೇ ಎಳ್ನೀರನ್ನ ನಾವು ಇಲ್ಲಿ ಕೊಟ್ಟರೆ ನಮ್ಮ ರೈಟು ಇಲ್ಲಿ ರೈಟು ಕೆಡಿಕೊಂಡು ಮಾರಿದ್ರೆ ನಾವು ಎಷ್ಟಕ್ಕೆ ಹಾಕೋತಾರೆ ಅಂದರೆ 23 ರುಪೀಸ್ ಒಂದು ಎಳ್ನೀರು. ಅದೇ ಸಿಟಿ ಕಡೆ ಅದೇ 50 ರೂಪಾಯಿ, 100 ರೂಪಾಯಿ ತಗೊಳ್ಳೋಕ್ಕೆ. ನಾವಿಲ್ಲಿ ಕೊಟ್ಟರೆ ಬರೀ 24 ರೂಪಾಯಿ, 23 ರೂಪಾಯಿ ಇವತ್ತಿನ ರೈಟ್. ರೈತರಿಗೆ ಬೆಲೆನೇ ಇಲ್ದಂಗೆ ಆಗಿದೆ ನೋಡಿ. ಎಳ್ನೀರು ಕೂಡ ಕಮ್ಮಿ ರೈಟು ನಮಗಿಲ್ಲಿ. ಕಾಯಿ ಕೂಡ ಎಷ್ಟು? 54, 60 ರೂಪಾಯಿ ನಿನ್ನೆ ಮಾರ್ಕೆಟಿಂಗ್, ಮಂಡೇ ಮಾರ್ಕೆಟಿಂಗ್ ನಡೆದಿರೋದು. ಅದೇ ಹೊರ್ಗಡೆ ತಗೊಳ್ಳೋರಿಗೆ ರೈಟ್ ಜಾಸ್ತಿ, ರೈತರಿಂದ ತಗೊಳ್ಳೋರಿಗೆ ಕಮ್ಮಿ ಬೆಲೆ. ಇದು ನೋಡಿ, ಮುಟ್ಟಿದ್ದಾರೆ ಉಣಿ. ಮುಟ್ಟಿದ ತಕ್ಷಣ ಅದು ಮುದ್ರಕೊಳ್ತೈತೆ. ಓಕೆ, ಬಾಯ್. ನೆಕ್ಸ್ಟ್ ವಿಡಿಯೋ ಇನ್ನು ಒಂದು ಟೈಮು ಹೊಲ್ದ ಹತ್ರ ಬಂದಂಗೆ ಮಾಡ್ತೀನಿ. ಓಕೆ, ಬಾಯ್.